ವಿಡಿಯೋ ಮಾಡ್ಲಾ ಇನ್ನೊಂದ್ಸಲ ಮಾಡ್ಲಾ? ಆ ಯಾಕೆ ಅಂತ? ಆ ಅದಕ್ಕೆ
ನೋಡಿ ಎಲ್ಲ ನೋಡಿ ಮಲ್ತಾಯಿ ಧೋರಣೆ ನೋಡಿ. ಎಲ್ಲಾರು ಸೇರ್ಸ್ಕೊಂಡು ಆ ಹುಡುಗಿಯ ತಾಯಿಲು ತಂದೆಲು ಒಬ್ಬ ಮಗಳ ಹೆಂಗ್ ಹೊಡಿತವ್ರೆ ಎಲ್ಲ ನೋಡಿ. ನೋಡಿ ಇದ ವಾಟ್ಸಪ್ ಬಿಡ್ತೀನಿ, ವಾಟ್ಸಪ್ ವಿಡಿಯೋ ಇದಕ್ಕೆ ಫೇಸ್ಬುಕ್ ಬಿಡ್ತೀನಿ ನೋಡು. ಮಲ್ತಾಯಿ ಧೋರಣೆಯ ತಾಯಿಲು ತಂದೆದ ಮಗಳ ಗದ್ದೆಗೆ ಹಾಕ ಹೆಂಗ್ ತುಳಿತಾ ಇದಾರೋ, ಯಾವ ಥರ ಮಾಡ್ತಾ ಇದಾರೋ ನೋಡಿ. ನೀವೇ ಆ ಸಾಕ್ಷಿ ನೋಡಿ. ಅವಳು ಒಬ್ಬಳು ನೋಡಿ ಹೆಂಗ್ ಹೊಡಿತಾ ಇದ್ದಾಳು, ಸಹಿಸ್ತಾವಳೆ ನೋಡಿ. ಇದ ನೋಡಿ ಯಾವ ಥರ ಗದ್ದೆಗೆ ಹಾಕ ತುಳಿತಾ ಇದ್ದಾಳು ನೋಡಿ. ನೀವೇ ಸಾಕ್ಷಿ ನೋಡಿ, ಸಾಕ್ಷಿ ನೋಡಿ. ಆ ಹುಡುಗಿ ಸೈತಾನು ಬಿಡುವಂದ್ರು ಬಿಡ್ತಾ ಇಲ್ಲ ನೋಡಿ. ನೋಡಿ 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 ಕ ಗದ್ದೆಗೆ ಹಾಕ ತುಳಿತಾರ ನೋಡಿ. ಅವಳೊಬ್ಳು ಮೂರು ಜನ ನಾಲ್ಕು ಜನ ತುಳಿತಾರ ನೋಡಿ. ನೋಡಿ ವಿಡಿಯೋ ವಿಡಿಯೋಗಳವೆ ಬಿಡಿ, ಫೇಸ್ಬುಕ್ ಹಾಕೊಂಡು ಬಿಡಿ, ಫೇಸ್ಬುಕ್ ಹಾಕೊನಿ, ಫೇಸ್ಬುಕ್ ಹಾಕೊಂಡು ಬಿಡಿ, ಫೇಸ್ಬುಕ್ ಹಾಕೊಂಡು ಬಿಡಿ. ಸಹಿಸಿ ಸಹಿಸಿ, ನಾವೇನು ಮಾಡಲ್ಲ, ಸಹಿಸಿ ಸಹಿಸಿ, ನಾವೇನು ಮಾಡಲ್ಲ ಕಣ, ನಾವೇನು ಮಾಡಲ್ಲ ಕಣ, ಸಹಿಸಿ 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 ಹುಡುಗಿನ ಸಹಿಸಿ. ತಾಯಿ ಇಲ್ಲ ತಂದೆ ಇಲ್ಲ ಒಬ್ಬಳ ತಂದೆ ಸೊತ್ತ ಮೇಲೆ ಬಂದು ಈ ಥರ ನೋಡಿ ದೌರ್ಜನ್ಯ ಹೆಂಗೆ ಪೊಲೀಸ್ನವ್ರು ಕೇಳಿದ್ರೆ ಆ ಹುಡುಗಿಗೆ ಅನ್ಯಾಯ, ಆ ಹುಡುಗನ ಓಡಿಸ್ಬಿಟ್ಟೆ, ಒಬ್ಬ ಮಗನ ಓಡಿಸ್ಬಿಟ್ಟೆ, ಒಬ್ಬ ಮಗಳು ಕೇಳಕ್ ಬಂದ್ರೆ ಈ ಥರ ಶಿಕ್ಷೆ ಕೊಡ್ತಾರೆ ನೋಡಿ. ಗದ್ದೆನ ಉಳ್ಸ್ಕೊಂಡವ್ರೆ, ನಾಟಿ ಮಾಡ್ತವ್ರೆ ನೋಡಿ. ಆ ಹುಡುಗಿ ಸಾಯ್ತೀನಿ ಅಂತ ಬಿಡ್ತಲ್ಲ ನೋಡಿ, ಸಾಯ್ತಾನೇನು ಬಿಡ್ತಲ್ಲ. ಸಾಯ್ತು ಬಿಡ, ಸಹಿಸ್ಲ ಸಹಿಸ್ಲ ಸಹಿಸು ಸಹಿಸಪ್ಪ. ಹೇಳ್ತೇ ಇಲ್ಲ. ಗಂಡನ ಗಂಡನ ಯಾಕೆ ಸಹಿಸ್ಬಿಟ್ಟೆ ನೋಡಿ, ಸಹಿಸ್ತಾಳೆ ನೋಡಿ. ಭಾಳ ಸಹಿಸ್ತು ಬಿಡು, ನಾವು ಬಿಟ್ಟಿಲ್ಲ, ಸೈಲ್ ಬಿಡು, ಸಹಿಸ ಸಹಿತ ಬಿಡ, ಸೈಲ ಸೈಲ ರೋಜ ಸೈಲ ರೋಜ ಸೈಲ ರೋಜ ನೋಡಿ ನೋಡಿ ಗದ್ದೆಗಾಕ ಹೆಂಗ್ ತುಳಿತಲ್ಲ, ಬಿಡು ಅಂದ್ರು ಬಿಡ್ತಲ್ಲ ನೋಡಿ. ನೋಡಿ ಮಲ್ತಾಯಿ ಇವಳು, ತಾಯಿ ತಂದೆ ಇಲ್ಲ ಅವಳಿಗೆ, ಹುಡುಗಿಗೆ ತಾಯಿ ತಂದೆ ಹುಡುಗಿಲ್ಲ, ಮೇಕ್ ಉಣ್ಕೊಂಡು ಯಾವ ಥರ ಉಂಗ್ತಾಳೆ ನೋಡಿ ನೀವೇ. ವಯಸ್ಸಾಗಡಿಗೆಲ್ಲ ಐತೆ ಅವ್ರ ಅಪ್ಪ ಅವ್ರ ತಂಗಿ ತಾಯಿ ಅಂತ ಅವ್ರ ಅಣ್ಣ ಎಲ್ಲ ಬೋದದು. ಸೈತು ಬಿಡು ಬಿಡ, ಸೈಲಿ ಬಿಡ, ನಾ ಮುಟ್ಟಲ್ಲ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸಹಿಸ್ಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಬೇಡ ಬಿಡು, ಸೈಲ ರೋಜ ಸೈಲ ಸೈಲ ರೋಜ ಸೈಲ ರೋಜ ಸೈಲ ರೋಜ ಸಹಿಸು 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 ಸಹಿಸು. ಆದ್ರೆ ನಾನು ಮುಟ್ಟಷ್ಟಿರುವಂತೆ ಬುಡಷ್ಟಿರುವಂತೆ ನಾನು ಮುಟ್ಟಸಲ ಹುಡುಗಿಯ, ಸಣ್ಣ ಹುಡುಗಿಯ, ತಾಯಿಲಿ ತಂದೆ ಹುಡುಗಿಯ, ಮಲ್ತಾಯಿ ಹಿಡ್ಕ ಹೊಡಿತಾವಳೆ, ಹಿಡ್ಕ ಹೊಡಿತಾವಳೆ. ಕೇಳಕ್ ಬಂದ್ರೆ ನನ್ನ ತಮ್ಮನ್ಗೆ ಉಳ್ಸೋಣ ಎಲ್ಲ ಮುಟ್ಕೊಂಡು ಉಳ್ಕೊಂಡಂಗೆ ಅಂದ್ರೆ ಎಲ್ಲ ಹೊಡಿತಾವಳೆ ನೋಡಿ. ನೋಡಿ ಕತ್ತು ಉಸಿರಾಡಕ್ ಆಯ್ತಲ್ಲ, ಉಸಿರಾಟಕ್ ಆಯ್ತಲ್ಲ, ಉಸಿರಾಡಕ್ ಆಯ್ತಲ್ಲ, ಬಿಡ್ತಲ್ಲ ಅವಳು, ಉಸಿರಾಡಕ್ ಆಯ್ತಲ್ಲ. ಸೈಲ ಸೈಲ ರೋಜ ಸೈಲ ಸತ್ರು ಸೈತು ಬಿಡ ಸೈಲ.
ಆ ಏನ್ ಮಾಡ್ತೀನಿ ನೀನು?
ಸರಿ ಬಿಡು.
ಅರ್ಧಗಿತ್ತಿ ಏನಿದೆ ಏನ ಏನ್ ಹೇಳೋದು?
ಈಗ ಎದೊಳು, ಈಗ ಸಾಕು. ಎದೋಳು ಈಗ, ಎದೊಳು ಈಗ ಆಯ್ತು.
ನನ್ ಮುಂದೆ ಯಾಕೆ ಹಿಡ್ಕೊಂಡವಳು?
ಆ ಹುಡುಗಿ ಬೇಕಾಗುತ್ತದೆ, ಆ ಹುಡುಗಿ ಬೇಕಾಗುತ್ತದೆ.
ನಾನ್ ಸುಮ್ನೆ ಇದ್ದೆ.
ಎದೋಳು ಆಯ್ತು ಈಗ, ಬಿಡ ಬಿಡ ಆಯ್ತು ಬಿಡು, ಬೇಡ ಬಿಡು. ಮಾಡ್ಕೊ ಈಗ ಆಯ್ತು. ಜಮೀನ ಜಮೀನ್ ಮಾಡ್ಕೊ, ಜಮೀನ್ ಮಾಡ್ಕೊ ಬಿಡು, ಆಯ್ತು ಬಿಡು ಬಿಡು ಆಯ್ತು. ಈಗ ನಾನು ಎರ್ತಿ ಬಿಟ್ಟಿಲ್ಲ, ಅವಳು ಎರ್ತಿ ಅವ್ರ ಅಪ್ಪನ ಕೇಳ್ಕೊಳ್ಳ ಅವ್ನ ಮಗ.
ಜಗಳ ಜಗಳ
ಓ ಬಿಡು ಆಯ್ತು ಬಿಡು, ಹಾಂ ಬಿಡು ಆಯ್ತು ನೋಡು, ಬಿಡು ಆಯ್ತು ಬಿಡು ಆಯ್ತು ಬಿಡು.
ಅಲ್ಲ, ವಿಡಿಯೋ ಗಡ್ಸಲ್ಲ ನೀನು. ನೀನ್
ಗಂಡಸರಾಗ ಬಿಡು ಆಯ್ತು. ನಿಮ್ಮ ಬಿಡು, ಬಾವಾ ಬಾವಾ ಹೋದ ಬಾವಾ.
ನನ್ನ ಮುಟ್ಟದ ನೀನು ಸರ್ಗಿರಿ ಸರ್ಗಿರಿ ನೀನು ಕಿತ್ತದ್ ಮಡೆ.
ಹೇಳ್ಬೇಕೆ ಹೇಳ್ಬೇಕೆ ಹೇಳುವ ಬೇಕೆ ಬಿಡು, ಎದೊಳು ಬೇಕೆ ಹೇಳು ಆಯ್ತು, ಹೇಳು ಎದೊಳು ಆಯ್ತು, ಹೇಳು ಎದೊಳು.
ನಾ ಸರ್ಗಿರಿ ನಿನ್ಗೆ ಗೊತ್ತಾಯ್ತಾ? ಇಲ್ಲಿ ನಾನ್ ತಿರ್ಗಾ ಮಗ ಮಗ ಮುದ್ದೆ ಧೂಳ್ಬಿಟ್ಟು ನಿಂಗೆ ಬಜ ಬಜ ಅಂತ ಬಿಟ್ಟನು.
ಏ ಬಿಡ ರೋಜಾ, ಸುಮ್ಮನೆ ರೋಜಾ, ಬಿಡ ರೋಜಾ, ಏಯ್ ರೋಜಾ ಬಿಡ ಬಿಡ ಆಯ್ತು ಬಿಡ. ಏ ರೋಜಾ, ಈ ಸಾಕು ಬರ, ಮೈನಸ್ ಸಂಘ ಕೊಡದ. ಏಯ್ ಏ ರೋಜಾ, ಏ ರೋಜಾ ಬಾ, ಮೈನಸ್ ಸಂಘ ಕೊಡದ. ಹೇಳಬೇಕೆ ಸಾಕು ಸಾಕು ಬಾ, ಬಾರ ಸಾಕು, ಹಾಂ ಸಾಕು ಬಾ ಆಯ್ತು ಬಿಡ ಬಾ ಆಯ್ತು ಹೇಳ ಬಾ ಹೇಳ್ಬೇಕೆ ಬಾ ಬಾ ಬಾರ.
ಗಲಾಟೆ ನನ್ಗೇನು ಮುಂದೆ ಹಿಡ್ಕೊಂಡು
ಸರಿ ಮಾಡ್ತೀನಿ ಈಗ, ಈಗ ಮಾಡ್ತೀನಿ ಬರ. ನಾನು ಡಿ ಸಿ ತಗೋದು ಬರ ಬಾರ ಬರ ಹೋಯ್ತು ಬರ ಬಿಡಪ್ಪ ಆಯ್ತು ಬಿಡು ಬಿಡ ರೋಜಾ ಬಿಡ.
ಹೋಗು ಹೋಗು. ನನಗೇನ ನೀನ್ ಎರ್ತಿ ಕೈ ಮಾಡು. ಸರಿ
ಒಡೆ ಕಡ ಒಡೆ ಬಿಡ ಬಿಡ ಒಡೆ ಬಿಡ ಬಿಡ ರೋಜಾ ಸುಮ್ಮನೆ ಬಾಳ ಬಾಳ ಈಗ ಬಾರ ಮಗ. ಇಷ್ಟೇ ಸಾಕು, ಇಷ್ಟೇ ಸಾಕು ಬಾರೆ, ಇಷ್ಟೇ ಸಾಕು ಬಾ, ಇಷ್ಟೇ ಸಾಕು ಬಾ. ಬಾರ ರೋಜಾ ಬೇಡ ಬರ ಬರ ಇಷ್ಟೇ ಸಾಕು ಬಾ, ಬಲೆ ಇದೆ ಇಷ್ಟು ಸಾಕು.
ಮಾಡಕ್ ಹೋದ ಎಸ್ಕಿಡಿಗಿರೋದು ಎಸ್ಕಿಡಿಗಿರೋದು.
ಈಗ ಬಲೆ ರೋಜಾ ಬಲೆ ಸಾಕು ಇಷ್ಟು
ನಾನು ಕಿತ್ಕೊಂಡು ಹೋದ್ರೆ ಎದೆ ಮೇಲೆ ಹಾಕೊಂಡು ನನ್ನ ಮಗಳು ಊಟ ಹಾಕತ್ತಿದ್ದಾಳೆ ಪಾಪರ ಮುಂಡೆ.
ಬಲೆ ಸಾಕು ಬಲೆ ರೋಜಾ ಬಲೆ ರೋಜಾ ಬಾರೆ. ಅಲ್ಲ ವಾಲೆ ಕಳಿಸಿ ಬರೇ, ವಾಲೆ ಕಳಿಸಿ ಬರೇ ನಾನು. ಏ ಬಾ, ಮನೆ ಸಾಕು ಈಗ ನಡಿ ಹೇಳ್ಬೇಕೆ ಏಳಪ್ಪ ಆಯ್ತು. ಹಾಂ ಬಾರ ಬಾರ ಅಣ್ಣ, ಬಾ ರೋಜಾ ಬಾರ ತೋರ್ಸದ ರೋಜಾ. ನೋಡಿ ಹುಡುಗಿ ಹೆಂಗೆ ತುಳಿತಾಳೆ ಮಲ್ತಾಯಿ ನೋಡಿ, ಯಾವ ಥರ ತುಳಿತಾಳೆ ಅಂದರೆ ಎಷ್ಟು ಜನ ಬಂದವ್ರೆ ತುಣಿಯೋಕೆ, ಎಷ್ಟು ಜನ ಬಂದವ್ರೆ, ಯಾಕೆ ತುಳಿತಾಳೆ ಇವಳು.
ಅಯ್ಯೋ ಕಿತ್ತೋದ್ ಮುಂಡೆ, ಅಯ್ಯೋ ಕಿತ್ತೋದ್ ಮುಂಡೆ, ನಿಮ್ಮ ಏನಾರ ಬಂದಿದ್ದಾನೆ ನಾನು.
ಬನ್ನಿ ಬನ್ನಿ ನೋಡಿ.
ಅಯ್ಯೋ ನಿಮ್ಮ ಅಪ್ಪದು ಬಂದಿದ್ದೆ ನಾನು, ನಿಮ್ಮ ಅಪ್ಪದು ಬಂದ.